Point number two, ಅಷ್ಟಕ್ಕೂ ನೀನು ಯಾವುದಾದ್ರೂ ಒಂದು ಹುಡುಗಿನ ಭೇಟಿ ಆದಾಗ ಈ ಥರ ಆಲೋಚನೆ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ಯಾ? ಒಂದು ಹುಡುಗಿನ ನೋಡಿ ಅಟ್ರ್ಯಾಕ್ಟ್ ಆದಮೇಲೆ ನೀನು ಅವಳಲ್ಲಿ ಏನನ್ನ ನೋಡಿ ಅಟ್ರ್ಯಾಕ್ಟ್ ಆಗಿದೆಯಾ? ನಿನ್ನ ಆಕರ್ಷಣೆ ಅವಳ ಬಾಡಿ ಮೇಲಿದೆಯಾ, ಇಲ್ಲ ಅವಳ ಒಳ್ಳೆ ಗುಣ ಮನಸ್ಸಿನ ಮೇಲಿದೆಯಾ? ಯಾಕಂದರೆ ಓನ್ಲಿ ಬಾಡಿ ನೋಡಿ ಅಟ್ರ್ಯಾಕ್ಟ್ ಆಗಿದ್ದರೆ ಮಾತ್ರ ಆ ಬಾಡಿ ಸ್ವಂತ ಆದ ಕೆಲವೇ ದಿನಕ್ಕೆ ಬೋರ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನೀನು ನಿಜವಾಗ್ಲೂ ಏನನ್ನ ನೋಡಿ ಅಟ್ರ್ಯಾಕ್ಟ್ ಆಗಿದೆಯೋ ನಿನಗೆ ಗೊತ್ತಾಗಬೇಕು ಅಂದರೆ ಒಂದು ಸಿಂಪಲ್ ಟ್ರಿಕ್ ಇದೆ. ಅದೇನೆಂದರೆ, ಯಾವಾಗ ಒಂದು ಹುಡುಗಿನ ನೋಡಿದ ತಕ್ಷಣವೇ ಈ ಹುಡುಗಿ ಜೊತೆ ಹೇಗಾದರೂ ಮಾತಾಡಬೇಕು, ಈ ಹುಡುಗಿನ ಹೇಗಾದರೂ ಸ್ವಂತ ಮಾಡ್ಕೋಬೇಕು, ಇವಳಿಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ ಅಂತ ಅನಿಸುತ್ತೋ ಆ ಹುಡುಗಿ ಪ್ಲೇಸಲ್ಲಿ ಒಬ್ಬ ಹುಡುಗ ಇದ್ದರೆ ಹೀಗೆ ಯೋಚನೆ ಮಾಡ್ತೀಯಾ? ಏನಾದರೂ ಮಾಡಿ ಆ ಹುಡುಗನ ಹತ್ರ ಮಾತಾಡಬೇಕು, ಹೇಗಾದರೂ ಮಾಡಿ ಹತ್ರ ಆಗಬೇಕು ಅಂತ ಅನ್ಕೋತೀಯ. ಯಾವಾಗ ಈ ಥರ ಯೋಚನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀಯೋ ಆ ಹುಡುಗಿನ ಯೂಸ್ ಮಾಡೋ ಒಂದು ವಸ್ತು ಥರ ಅಲ್ಲದೆ ಒಬ್ಬ ಮನುಷ್ಯನ ಥರ ನೋಡೋದಕ್ಕೆ ಸ್ಟಾರ್ಟ್ ಮಾಡ್ತೀಯ. ಹೀಗೆ ನಿನಗೆ ನೀನು ಕ್ವಶನ್ ಮಾಡ್ಕೊಂಡಾದ್ಮೇಲೆ ಸಪೋಸ್ ಆ ಹುಡುಗಿಗಿರೋ ಎಲ್ಲ ಲಕ್ಷಣಗಳು ಇರೋ ಒಬ್ಬ ಹುಡುಗ ಇದ್ದರೆ ಆ ಪ್ಲೇಸಲ್ಲಿ ಅದನ್ನೆಲ್ಲ ಒಪ್ಕೊಳ್ಳಲ್ಲ ಅನ್ನೋದೇ ನಿನ್ನ ಉತ್ತರ ಆಗಿದ್ದರೆ ಖಂಡಿತವಾಗ್ಲೂ ನೀನು ಅವಳ ಶರೀರಕ್ಕೆ ಮಾತ್ರನೇ ಅಟ್ರಾಕ್ಟ್ ಆಗಿದೆಯಾ ಅನ್ನೋದು ಒಪ್ಕೊಳ್ಳೋಕೆ ಇಷ್ಟ ಇಲ್ಲದೇ ಇದ್ದರೂ ಒಪ್ಕೊಳ್ಳೇಬೇಕಾಗಿರೋ ಸತ್ಯ. ಇದರಿಂದ ಇಲ್ಲಿವರೆಗೂ ಪ್ರೀತಿ ಹೆಸರಲ್ಲಿ ಮುಳುಗಿ ತೇಲಾಡ್ತಿರೋ ಆ ನಶೆ ಒಂದೇ ಸಲಕ್ಕೆ ಇಳ್ದೋಗುತ್ತೆ. ನಿಮ್ಮಿಡೀ ಬಾಡಿ ಮೇಲೆ ನಡೀತಾ ಇರೋ ಹಾರ್ಮೋನ್ಸ್ ಆಟನ ಪ್ರೀತಿ ಪ್ರೇಮ ಅಂತ ಅಂದ್ಕೊಂಡಿದ್ದೀರಾ ಅನ್ನೋ ಸತ್ಯನ ಅರ್ಥ ಮಾಡ್ಕೊಳ್ಳಿ ಮೊದಲು. ಪಾಯಿಂಟ್ ನಂಬರ್ ತ್ರೀ, ಒಂದಿನ ನಾನು ನನ್ನ ಬೈಕ್ ಮೇಲೆ ಹೋಗ್ತಿದ್ದೆ. ಆಕಾಶದಲ್ಲಿ ಏನೋ ಒಂದು ಕಾಣಿಸ್ಕೋತು. ಅದನ್ನು ನೋಡಿದ ತಕ್ಷಣವೇ ನನ್ನ ಬೈಕ್ ನಿಲ್ಲಿಸಿ ಒಂದು ಫೋಟೋ ತಕ್ಕೊಂಡೆ. ಇವಾಗ ಈ ಫೋಟೋ ನೋಡಿದ ತಕ್ಷಣವೇ ನಿಮ್ಗೇನು ಅನ್ನಿಸ್ತಾ ಇದೆ? ಯಾರ್ಯಾರು ಸನಾತನ ಧರ್ಮ, ದೇವರು ಇವನ್ನೆಲ್ಲ ನಂಬ್ತಾರೋ ಅವ್ರು ಮಾಡೋ ಮೊದಲನೇ ಕೆಲಸ ಕೈ ಮೇಲೆತ್ತಿ ಹರ ಹರ ಮಹಾದೇವ, ಓಂ ನಮಃ ಶಿವಾಯ ಅಂತ ಅಡ್ಡಬೀಳ್ತಾರೆ. ಯಾಕಂದರೆ ಅವರಿಗದು ಶಿವಲಿಂಗದ ಥರ ಕಾಣಿಸುತ್ತೆ. ಇದೇ ಫೋಟೋನ ಅಷ್ಟಕ್ಕೂ ಶಿವನ ಬಗ್ಗೆ ಆಗಲಿ ಶಿವಲಿಂಗನೇ ಆಗಲಿ ಒಂದು ಸಾರಿ ಕೂಡ ನೋಡದೇ ಇರೋನು ಏನು ಅನ್ಕೋತಾನೆ? ಜಸ್ಟ್ ಒಂದು ಮೋಡನ ಹಿಡ್ಕೊಂಡು ಇವರು ಏನೇನೋ ಹೇಳ್ತಿದಾರಲ್ಲ ಅಂತ ಅನ್ಕೋತಾನೆ. ಈ ಎಕ್ಸಾಂಪಲ್ ಯಾಕೆ ಕೊಟ್ಟೆ ಅಂದರೆ ಅದು ಶಿವಲಿಂಗ ಅಲ್ಲ, ಜಸ್ಟ್ ಒಂದು ಮೋಡ ಅನ್ನೋದೇ ನಿಜ. ಆದರೆ ಅದು ನಮ್ಮ ಕಣ್ಣಿಗೆ ಯಾಕೆ ಶಿವಲಿಂಗದ ಥರ ಕಾಣಿಸುತ್ತೆ ಅಂದರೆ ಆ ಆಕಾರದ ಬಗ್ಗೆ ನಮ್ಮ ಮೈಂಡಲ್ಲಿ ಆಲ್ರೆಡಿ ಒಂದು ಇನ್ಫಾರ್ಮೇಷನ್ ಇರೋದ್ರಿಂದ. ಸೊ ನಮ್ಮ ಕಣ್ಣಿಂದ ನೋಡ್ತಾ ಇರೋದು ಜಸ್ಟ್ ಒಂದು ಪ್ರಾಣ ಇರೋ ಶರೀರ ಮಾತ್ರನೇ ಅನ್ನೋದೇ ನಿಜ.
ಜಸ್ಟ್ ಒಂದು ಶರೀರದ ಬಗ್ಗೆ ನಾವೇ ಏನೇನೋ ದೊಡ್ಡದಾಗಿ ಊಹೆ ಮಾಡಿಕೊಂಡು ಫೀಲ್ ಆಗ್ತಾ ಇರ್ತೀವಿ. ನಿಜಕ್ಕೂ ಯಾವ ಹುಡುಗಿನೂ ಸುಂದರವಾಗಿರಲ್ಲ, ಯಾವ ಹುಡುಗನೂ ಅಂದವಾಗಿರಲ್ಲ. ಪ್ರಕೃತಿ ಅವ್ರಿಗೆ ಕೊಟ್ಟಿರೋ ಆಕಾರದಲ್ಲಿರ್ತಾರೆ ಅಷ್ಟೆ. ಆ ಆಕಾರಕ್ಕೆ ನಾವೇ ಕೆಲವೊಂದು ಸ್ಟುಪಿಡ್ ಡೆಫಿನೇಷನ್ಸ್ನ ಕೊಟ್ಟು ಈ ಥರ ಇದ್ದರೆ ಅಂದ, ಈ ಥರ ಇದ್ದರೆ ಅಂದ ಅಲ್ಲ ಅಂತ ಡಿಸೈಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಜಸ್ಟ್ ಒಂದು ಆಕಾರ, ಪ್ರಾಣಿಗಳು, ಮರಗಳು, ನದಿಗಳು, ಪರ್ವತಗಳು ಇವೆಲ್ಲದಕ್ಕೂ ಒಂದು ಆಕಾರ ಇರೋ ಥರನೇ ಮನುಷ್ಯರಿಗೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಕಾರಗಳಿದ್ದಾವೆ ಅಷ್ಟೆ. ಇಲ್ಲಿ ಆ ಆಕಾರದ ಮೇಲೆ ಕವಿತೆಗಳನ್ನ ಬರೆದು, ಹಾಡುಗಳನ್ನ ಹಾಡಿ, ಸಿನಿಮಾಗಳನ್ನ ತೆಗೆದು ಕೆಳಗೆ ಮೇಲೆ ಬಿದ್ದು ತಲೆ ಕೂದಲು ಕಿತ್ಕೊಳ್ಳೋದಕ್ಕೆ ಮೇಯ್ನ್ ರೀಸನ್ ನಮ್ಮಲ್ಲಿ ಉಕ್ಕಿ ಹರಿತಾ ಇರೋ ಕಾಮದ ರೂಪದಲ್ಲಿರೋ ಶಾರೀರಿಕ ಬಯಕೆ ಮಾತ್ರನೇ. ಒಬ್ಬರನ್ನ ನೋಡಿದ ತಕ್ಷಣವೇ ಅಂದವಾಗಿದ್ದಾರೆ ಅನ್ನೋ ಥರ ನಮ್ಮ ಕಣ್ಣಿಗೆ ಅನ್ಸೋ ಥರ ಮಾಡುತ್ತೆ. ಒಂದು ಕತ್ತೆ ಆಗಲಿ, ನಾಯಿ ಆಗಲಿ, ಬೆಕ್ಕಾಗಲಿ, ಹಂದಿ ಆಗಲಿ, ಕಪ್ಪೆ ಆಗಲಿ, ಸಿಂಹ ಆಗಲಿ, ಒಂದು ಹುಡುಗಿನೋ ಇಲ್ಲ ಒಂದು ಹುಡುಗನ್ನೋ ನೋಡಿ ಅಬ್ಬಾ ಎಷ್ಟು ಸುಂದರವಾಗಿದ್ದಾರೆ ಅಂತ ಅನ್ಕೊಳ್ಳಲ್ಲ ಅಲ್ವಾ? ಯಾಕೆ? ಯಾಕಂದರೆ ಜಸ್ಟ್ ಅವ್ರ ಜೊತೆ ಬದುಕ್ತಾ ಇರೋ ಇನ್ನೊಂದು ಪ್ರಾಣಿ ಅಂತ ಅನ್ಕೋತಾವೆ ಅಷ್ಟೆ. ಅದಕ್ಕೆ ಒಂದು ಸಿಂಹ ಎಂಥ ಅಂದವಾಗಿರೋ ಹುಡುಗಿನ ನೋಡಿದ್ರು ಅಥವಾ ಹುಡುಗನ್ನ ನೋಡಿದ್ರು ಅದಕ್ಕೆ ಬೇಕಾಗಿರೋದನ್ನು ಮಾತ್ರನೇ ನೋಡುತ್ತೆ, ಅಂದರೆ ಆಹಾರ. ನೀನೆಂಥ ಅಪ್ಸರೆ ಆಗಿದ್ರು ಇಲ್ಲಿರೋ ಯಾವ ಪ್ರಾಣಿಗೂ ಫರಕ್ ನಹಿ ಪಡ್ತಾ. ಆದರೆ ನಾವು ಮಾತ್ರ ಅವಳು ಬೆಳ್ಳಗಿದ್ದಾಳೆ, ಇವಳು ಕಪ್ಪಗಿದ್ದಾಳೆ, ಅವಳು ಅಂದವಾಗಿದ್ದಾಳೆ, ಇವಳು ಚೆನ್ನಾಗಿಲ್ಲ, ಅವನು ಹೊಟ್ಟೆ ಬಿಟ್ಕೊಂಡಿದ್ದಾನೆ, ಇವನು ತೆಳ್ಳಗಿದ್ದಾನೆ, ಅವಳು ಡುಮ್ಮಿ, ಇವಳು ಕಡ್ಡಿ, ಅವನು ಒಳ್ಳೆಯವನು, ಇವನು ಕೆಟ್ಟವನು ಅಂತ ಎಲ್ಲರನ್ನೂ ಅದೇನೋ ನಾವೇ ಕ್ರಿಯೇಟ್ ಮಾಡಿದ್ದೀವಿ ಅನ್ನೋ ಹಾಗೆ ಜಡ್ಜ್ಮೆಂಟ್ ಮಾತ್ರ ಕೊಡ್ತಾ ಇರ್ತೀವಿ. ಅರೆ, ಪ್ರಕೃತಿ ಅವ್ರಿಗೆ ಎಂಥ ಬಾಡಿ ಕೊಟ್ಟಿದೆಯೋ ಅವ್ರು ಹಾಗೇ ಇರ್ತಾರೆ. ನೀನ್ಯಾರು ಸೆಂಟ್ರಲ್ಲಿ ಅವ್ರ ಬಗ್ಗೆ ಜಡ್ಜ್ಮೆಂಟ್ ಕೊಡೋದಕ್ಕೆ? ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದೇನೆಂದರೆ, ಅಂದವಾಗಿದ್ದಾರಾ ಇಲ್ವಾ ಅನ್ನೋದು ಆ ವ್ಯಕ್ತಿಲಿರಲ್ಲ, ನೀನು ನೋಡೋ ಕಣ್ಣಲ್ಲಿ, ನೀನು ನೋಡೋ ದೃಷ್ಟಿಲಿ ಮಾತ್ರನೇ ಇರುತ್ತೆ. ಸೊ ಯಾವಾಗಾದರೂ ಸರಿ ಒಬ್ಬರನ್ನ ನೋಡಿದ ತಕ್ಷಣವೇ ನಿನ್ನ ತಲೆಯಲ್ಲಿ ಎದೆಯಲ್ಲಿ ತಾಳ ಮೇಳ ಎಲ್ಲ ಸ್ಟಾರ್ಟ್ ಆಗ್ತಿದ್ದಾವೆ ಅಂದರೆ ಆಲ್ರೆಡಿ ನಿನ್ನ ಬ್ರೈನಲ್ಲಿ ಈ ಸಮಾಜ, ಸಿನಿಮಾಗಳು ಹಚ್ಚಿರೋ ಮತ್ತಿಗೆ ಅವಶ್ಯಕತೆಗಿಂತ ಜಾಸ್ತಿ ಕಂಡೀಷನ್ ಪ್ರೋಗ್ರಾಮ್ ಆಗಿ ಒಂದು ಸುಳ್ಳಿನ ಪ್ರಪಂಚದಲ್ಲಿ ಬದುಕ್ತಾ ಇದೆಯಾ ಅಂತಾನೆ ಅರ್ಥ. ಒಂದು ಜೈಲಿಂದ ಆಚೆ ಬರಬೇಕು ಅಂದರೆ ಮೊದಲು ನಾನು ಜೈಲಲ್ಲಿದ್ದೀನಿ ಅನ್ನೋ ವಿಷಯ ಅರ್ಥ ಆಗಬೇಕಲ್ವ? ಪಾಯಿಂಟ್ ನಂಬರ್ ಫೋರ್, ನೀನು ಮಾನಸಿಕವಾಗಿ ಕಂಪ್ಲೀಟಾಗಿ ಡಿಸ್ಟರ್ಬ್ ಆಗಬೇಕು ಅಂದರೆ ಏನು ಮಾಡಬೇಕು ಅಂತ ಗೊತ್ತಾ?
ಯಾವ ಹುಡುಗಿನ ನೀನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದೀನಿ ಅಂತ ಫೀಲ್ ಆಗ್ತಿದೆಯೋ ಆ ಹುಡುಗಿ ಬಗ್ಗೆ ಕಂಪ್ಲೀಟಾಗಿ ಪೂರ್ತಿ ತಿಳ್ಕೊ. ಎಲ್ಲಿರ್ತಾಳೆ, ಏನೇನು ಮಾಡ್ತಾಳೆ, ಅವಳಿಗೆ ಎಷ್ಟು ಜನ ಫ್ರೆಂಡ್ಸ್ ಇದ್ದಾರೆ, ಅವರಲ್ಲಿ ಯಾರನ್ನ ಜಾಸ್ತಿ ಮೀಟ್ ಆಗ್ತಾಳೆ. ಒಂದು ವೇಳೆ ಆ ಹುಡುಗಿ ಆಲ್ರೆಡಿ ನಿನ್ನ ಫ್ರೆಂಡ್ ಆಗಿದ್ದರೆ ಅವಳ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ವಾಟ್ಸಾಪ್, ಟೆಲಿಗ್ರಾಮ್ ಎಲ್ಲ ಅವಳಿಗೆ ಯಾವೆಲ್ಲ ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ ಇದ್ದಾವೋ ಅವೆಲ್ಲದನ್ನು ಪಾಸ್ವರ್ಡ್ ತಗೊಂಡು ಪ್ರತಿ ದಿನಾನೂ ಚೆಕ್ ಮಾಡ್ತಾಯಿರು. ಈ ಪ್ರಾಸೆಸ್ಸಲ್ಲಿ ನಿನಗೆ ಗೊತ್ತಾಗ್ದೇನೆ ಮಾನಸಿಕವಾಗಿ ಹೇಗೆ ಮೆಂಟಲ್ ಥರ ತಯಾರಾಗ್ತೀಯ ಅಂತ ನೀನೇ ನೋಡ್ತೀಯ. ಮಾತು ಮಾತಿಗೂ ಕೋಪ ಮಾಡ್ಕೋತಿರ್ತೀಯ, ಯಾವ ಕೆಲಸನೂ ಸರಿಯಾಗಿ ಮಾಡೋಕ್ಕಾಗಲ್ಲ, ರಾತ್ರಿ ಹೊತ್ತು ಸರಿಯಾಗಿ ನಿದ್ದೆ ಬರದೆ ಕಣ್ಸುತ್ತ ಡಾರ್ಕ್ ಸರ್ಕಲ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ನೀನು ಒಂದು ವೇಳೆ ಸಿಂಗಲ್ ಆಗಿದ್ದು ಒಂದು ಹುಡುಗಿಗೆ ಹತ್ರ ಆಗಬೇಕು ಅಂತ ಅಂದ್ಕೊಂಡಿದ್ರೆ ಧೈರ್ಯವಾಗಿ ಎಲ್ಲರ ಹತ್ರನೂ ಮಾತಾಡೋ ಥರ ಆ ಹುಡುಗಿ ಮುಂದೆ ಹೋಗಿ ಸ್ಟ್ರೈಟಾಗಿ ಮಾತಾಡೋಕ್ಕಾಗಲ್ಲ. ಆದ್ದರಿಂದ ಆ ಹುಡುಗಿ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಬೇರೆ ಬೇರೆ ದಾರಿಯಿಂದ ಯೋಚನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀಯ. ಹೀಗೆ ದಿನ ಆ ಹುಡುಗಿ ಬಗ್ಗೆನೇ ಯೋಚನೆ ಮಾಡೋದ್ರಿಂದ ಆ ಹುಡುಗಿ ಬಗ್ಗೆ ಮಾತ್ರನೇ ನಿನ್ನ ತಲೆಯಲ್ಲಿ ರನ್ ಆಗ್ತಾ ಇರುತ್ತೆ. ಯಾವಾಗ ಆ ಹುಡುಗಿನೇ ಪ್ರಪಂಚ ಅನ್ನೋ ಥರ ನಿನ್ನ ತಲೆಯಲ್ಲಿ ರನ್ ಆಗುತ್ತೋ ಆಟೋಮ್ಯಾಟಿಕ್ಕಾಗಿ ಆ ಹುಡುಗಿನ ಹೇಗಾದರೂ ಪಡ್ಕೋಬೇಕು ಅನ್ನೋದು ದಿನ ದಿನಕ್ಕೆ ಜಾಸ್ತಿ ಆಗ್ತಾನೇ ಇರುತ್ತೆ. ಆ ಆಸೆ ಎಷ್ಟು ಜಾಸ್ತಿ ಆಗ್ತಾ ಇರುತ್ತೋ ಸಿಗದೇ ಇರೋದ್ರಿಂದ ಆಗೋ ದುಃಖ ಅದಕ್ಕಿಂತ ಜಾಸ್ತಿ ಆಗ್ತಾ ಇರುತ್ತೆ. ಸಪೋಸ್ ಆ ಹುಡುಗಿ ಒಪ್ಕೊಂಡ್ಲು ಅಂತಾನೆ ಅನ್ಕೋ, ಆವತ್ತಿಂದ ಆ ಹುಡುಗಿ ಸಿಗಲ್ಲ ಅನ್ನೋ ದುಃಖ ಹೋಗುತ್ತೆ ಹೊರತು ಇನ್ನೊಂದು ದುಃಖ ಹುಟ್ಟುತ್ತೆ. ಅದೇನಂದರೆ ನಿನ್ನ ಬಿಟ್ಟೋಗ್ತಾಳೇನೋ ಅನ್ನೋ ಭಯ. ಆ ಭಯದಿಂದ ಅವಳ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ವಾಟ್ಸಾಪ್, ಟೆಲಿಗ್ರಾಮ್ ಎಲ್ಲದನ್ನು ಚೆಕ್ ಮಾಡ್ತಾ ಇರ್ತೀಯ. ಯಾಕೆ ನನ್ನ ಬಿಟ್ಟು ಬೇರೆ ಇನ್ಯಾರ ಜೊತೆನಾದರೂ ಕ್ಲೋಸ್ ಆಗ್ತಾಳೇನೋ, ಒಂದು ವೇಳೆ ಬೇರೆ ಯಾರಾದರೂ ಇಷ್ಟ ಆದರೆ ಮೋಸ ಮಾಡಿ ನನ್ನ ಬಿಟ್ಟು ಹೋಗ್ತಾಳೇನೋ ಅನ್ನೋ ಭಯ. ಆ ಹುಡುಗಿಗೆ ಮೋಸ ಮಾಡೋ ಉದ್ದೇಶ ಇಲ್ಲದೇ ಇದ್ರೂ ಸರಿ, ನಿನಗೆ ನೀನೇ ಆ ಭಯದಿಂದ ನೋಡ್ತಾ ಇರ್ತೀಯ. ಯಾರಾದರೂ ಸ್ವಲ್ಪ ಕ್ಲೋಸಾಗಿ ಮಾತಾಡಿದ್ರು ಅವನ ಜೊತೆ ಯಾಕಷ್ಟು ಕ್ಲೋಸಾಗಿ ಮಾತಾಡ್ತಿದ್ದೆ, ಅವ್ನು ನಿನಗೆ ಏನಾಗಬೇಕು, ಇನ್ಸ್ಟಾಗ್ರಾಮಲ್ಲಿ ಅವನನ್ನ ಯಾಕೆ ಫಾಲೋ ಆಗ್ತಿದ್ಯಾ, ಇವನನ್ನ ಯಾಕೆ ಫಾಲೋ ಮಾಡ್ತಿದ್ಯಾ, ಅವನ ಪೋಸ್ಟಿಗೆ ಯಾಕೆ ಲೈಕ್ ಮಾಡಿದ್ಯಾ ಅಂತ ಸತ್ತಾಯಿಸೋದಕ್ಕೆ ಸ್ಟಾರ್ಟ್ ಮಾಡ್ತೀಯ. ಈ ಪ್ರಶ್ನೆಗಳು, ಆಲೋಚನೆಗಳೆಲ್ಲ ಕೂಡ ನಿನ್ನ ಬ್ರೈನಲ್ಲಿ ರನ್ ಆಗ್ತಿರೋದ್ರಿಂದ ಸರಿಯಾಗಿ ತಿನ್ನೋಕ್ಕಾಗಲ್ಲ, ಸರಿಯಾಗಿ ನಿದ್ದೆ ಮಾಡೋಕ್ಕಾಗಲ್ಲ, ಸರಿಯಾಗಿ ಮಾತು ಕೂಡ ಆಡಲ್ಲ. ಎಲ್ಲದಕ್ಕೂ ಕೋಪ ಮಾಡ್ಕೋತಾ ನಿನ್ನ ಜೀವನ ಸರ್ವನಾಶ ಆಗಿ ಮಾನಸಿಕವಾಗಿ ಒಬ್ಬ ಟಾಕ್ಸಿಕ್ ಪರ್ಸನ್ ಆಗಿ ತಯಾರಾಗ್ತೀಯ. ಜೀವನದಲ್ಲಿ ಒಂದನ್ನು ನೆನ್ಪಿಟ್ಕೋ, ನಿಜವಾಗ್ಲೂ ನಿನ್ನ ಜೊತೆನೇ ಇರಬೇಕು ಅಂತ ಅಂದ್ಕೊಂಡಿರೋರು ಏನೇ ಆದರೂ ಸರಿ ನಿನ್ನ ಜೊತೆನೇ ಇರೋದಕ್ಕೆ ಅಂತಲೇ ನಿನ್ನ ಲೈಫಿಗೆ ಬರ್ತಾರೆ. ಹಾಗೆ ನಿನ್ನ ಬಿಟ್ಟೋಗಿರೋರು ಹೋಗಬೇಕು ಅನ್ನೋ ಉದ್ದೇಶದಿಂದನೇ ನಿನ್ನ ಲೈಫ್ಗೆ ಬರ್ತಾರೆ. ಸೊ ಯಾರು ನಿನ್ನ ಲೈಫಿಗೆ ಬಂದರು, ಯಾರು ನಿನ್ನ ಲೈಫಿಂದ ಆಚೆ ಹೋದರು ಅನ್ನೋದ್ರ ಮೇಲೆ ನಿನ್ನ ಜೀವನ ಆಧಾರವಾಗಿರಬಾರ್ದು.
ನನ್ನ ಜೊತೆ ಯಾರಿದ್ರೂ ಇಲ್ಲದೇ ಇದ್ದರೂ ನನ್ನ ಲೈಫ್ಗೆ ಯಾವ ಲಾಭನೂ ಇಲ್ಲ, ಆಗೋ ನಷ್ಟನೂ ಇಲ್ಲ, ನನಗೆ ಯಾವ ವ್ಯತ್ಯಾಸನೂ ಆಗಲ್ಲ ಅನ್ನೋ ಮೆಂಟಾಲಿಟಿಲಿರಬೇಕು. ಆದ್ದರಿಂದ ಒಬ್ಬ ಭಿಕ್ಷುಕನ ಥರ ಒಬ್ರ ಹಿಂದೆ ಬಿದ್ದು ನಿನ್ನ ಸೆಲ್ಫ್ ರೆಸ್ಪೆಕ್ಟ್ನ ಕಡಿಮೆ ಮಾಡ್ಕೋಬೇಡ.